ದಿನಾಂಕ 23/7/2024ರಂದು, ಅಂದರೆ ಮೊನ್ನೆ ದಿವಸ ಬೆಳಗ್ಗೆ ನಮ್ಮ ಹೆಬ್ಬಳ್ಳಿ ರೋಡಲ್ಲಿ, ಧಾರವಾಡ ಹೆಬ್ಬಳ್ಳಿ ರೋಡಲ್ಲಿ ಒಂದು ಔಟ್ಸ್ಕರ್ಟ್ಸಲ್ಲಿ ಒಬ್ಬರದ ಕೊಲೆ ಆಗಿದ್ದ ಸಂಬಂಧಪಟ್ಟಂಗೆ ಅವರ ಒಬ್ಬ ಪರ್ಸನ್ ಸಂದೀಪ್ ಅಂತೇಳಿ ಬಂದು ನಮಗೆ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಗೆ ಕೇಸ್ ಕೊಡ್ತಾರೆ. ಈ ಸಂಬಂಧಪಟ್ಟಂಗೆ ನಮ್ಮ ಧಾರವಾಡ ಠಾಣೆಯ ಇನ್ಸ್ಪೆಕ್ಟರ್ ಆದ ಕಮತಗಿ ಹಾಗೂ DSP ಅವರು ಎಲ್ಲರೂ ಕೂಡಿ ಈ ತನಿಖೆಯನ್ನು ಪ್ರಾರಂಭಿಸಿ, ಇದರಲ್ಲಿ ತನಿಖೆಯಲ್ಲಿ ಕಂಡು ಬಂದ ಹಾಗೆ ಅದರಲ್ಲಿ ಇಬ್ಬರು ಸೇರಿ ಕೊಲೆ ಮಾಡಿದ ನಮಗೆ ಕಂಡು ಬರುತ್ತೆ. ಈ ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ ನಮ್ಮ ಟೀಮು ವಿದಿನ್ 24 ಅವರ್ಸ್ ಅಲ್ಲಿ ಆ ಇಬ್ಬರನ್ನು ಬಂಧಿಸಲು ಯಶಸ್ವಿಯಾಗಿರ್ತಾರೆ.
ಕೊಲೆಯಾದ ವ್ಯಕ್ತಿ ಹೆಸರು?
ಕೊಲೆಯಾದ ವ್ಯಕ್ತಿ ಹೆಸರು ಹರೀಶ್ ಶಿಂದೆ ಅಂತ, 31 ಇಯರ್ಸ್. ಎಸ್ಪೆಷಲಿ ಕೊಲೆ ಒಂದು ಫೈನಾನ್ಷಿಯಲ್ ವಿಷಯ ಸಂಬಂಧಪಟ್ಟಂಗೆ ಆಗಿದೆ. ಅವ್ರು ದುಡ್ಡು ಕೊಡುವ ತಗೊಳ್ಳುವ ವ್ಯವಹಾರದಲ್ಲಿ ಆಗಿದೆ.
ಏನ್ ಮಾಡ್ತಿದ್ರು ಸರ್? ಕೊಲೆ ಆದವನು?
ಅವನು ಈಗ ಮುಂಚೆ ಟೈಲ್ಸ್ ಗೌಂಡಿ ಕೆಲಸ ಮಾಡ್ತಿದ್ದ. ಆಮೇಲೆ ಈಗ ರೀಸೆಂಟ್ ಆಗಿ ಫೈನಾನ್ಸ್ ದುಡ್ಡು ಕೊಡುವದಲ್ಲಿ ತೊಡಗಿದ್ದ ಅಂತ ಗೊತ್ತಾಯ್ತು. ಈ ಸಂಬಂಧಪಟ್ಟಂಗೆ ನಮ್ಮ ತನಿಖಾರರು ತನಿಖೆ ಮಾಡ್ತಿದ್ದಾರೆ.
ಈ ಕೊಲೆ ಮಾಡಿದ್ರೆ ಫಸ್ಟ್ ಅವ್ರು ಏನ್ ಕೆಲಸ ಮಾಡ್ತಾರೆ, ಯಾವ ಉದ್ದೇಶ?
ಅವರು ಟೈಲ್ಸ್ ಕೆಲಸ ಮಾಡ್ತಾರೆ, ಮುಂಚೆ ಪರಿಚಯ ಇದ್ದವರು. ಅದರಲ್ಲಿ ದುಡ್ಡು ಕೊಡುವ ವ್ಯವಹಾರದಲ್ಲಿ ಸ್ವಲ್ಪ ಡಿಫರೆನ್ಸಸ್ ಬಂದು ಆ ರೀತಿ ಆಗಿದೆ.
ಅವ್ನು ಹೆಂಗ್ ಕರ್ಕೊಂಡು ಹೋದ್ರು ಸರ್? ಫೋನ್ ಮಾಡಿ ಸ್ಪಾಟ್.
ಇದು ಅದರಲ್ಲಿ ನಾವು ಡೀಟೇಲ್ ಆಗಿ ಇನ್ನ ತನಿಖೆಯಲ್ಲಿ ಅದು ತೋರಿಸ್ ಕಂಡು ಬರಬೇಕು.
ಹಿಂದಿನ ದಿವಸ?
ಹಿಂದಿನ ದಿವಸ ಕರ್ಕೊಂಡು ಹೋಗ್ಬೇಕು.
ಹತ್ಯೆ ಕೊಲೆ.